ಯಪ್ಪ, ಈಕಿ ಚಿಗವ್ ನೋಡು, ಎಷ್ಟೊತ್ತಾತು, ಒಂದ್ ತಾಸಾತು ಕನ್ನಡಿ ಮುಂದೆ ಇತ್ತಾಗ ಹಂಗ್ ಹೊಳ್ತಾಳ, ಅತ್ತ ಹೊಳ್ತಾಳ, ಅತ್ತ ಹೊಳ್ತಾಳ, ಇತ್ತ ಹೊಳ್ತಾಳ. ನನಗೂ ನೋಡಿ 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 ತಲೆ ಕೆಟ್ಟು ಹೋತು. ಒಂಚೂರು ಹೇಳ ಬಡ ಬಡ. ಲೇ ಲೇ ಲೇ, ಮದುವೆ ಆಗಕತ್ತಿರೋದು ಅವ್ರದ ಏನ್ ನಿಂದ? ಏ ಏ, ಏ, ಸಿಂಗಾರ, ಇನ್ನ ಬದುಕಿದ್ದು ಹೆಂಗ್ ಮಾಡ್ಕೊಂಡಿದ್ದೆ ಏನ? ಸತ್ ಮೇಲೆ ನಿನಗೆ ಅದಕ್ಕೆ ಬೇಕ್ಲೇ ಸಿಂಗಾರ? ಬತ್ತಿ ಏನ್ ಒದಿಲ್ಲ ಜಾಡ್ಸಿ.
ಅಯ್ಯ ಅಯ್ಯ, ಹೆಣ್ಮಕ್ಳು ಅಂದ್ರ ದೆವ್ವ ಆದ್ರು ಒಂದ, ಮನುಷ್ಯರು ಇದ್ರು ಒಂದ. ಸಿಂಗಾರ ಮಾಡ್ಕೊಳ್ಳೋದು ಯಾವತ್ತೂ ಬಿಡಂಗಿಲ್ಲ ಹೆಣ್ಮಕ್ಳು. ನಾ ಬಿಟ್ಟೆ ನಾನು. ತಡೀರಿ, ಒಂಚೂರು ಲಿಪ್ಟಿಕ್ ಒಂದ್ ಮಾಡ್ತೀನಿ, ಹಚ್ಕೋತೀನಿ ತಡ್ರಿ.
ಅಲ್ಲ, ನೀ ಲಿಪ್ಟಿಕ್ ಹಚ್ಕೊಂಡ್ರು ಅಷ್ಟೇ, ಬಿಟ್ರು ಅಷ್ಟೇ, ಅದೇನು ಕಾಣಂಗಿಲ್ಲ. ಸುಮ್ಮನೆ ಬಾ, ನನ್ ಪುಟ್ಟ, ಮರ್ಯಾದಿಂತ ಹೇಳತ್ತೀನಿ ಬಾ. ಇಲ್ಲ ಅಂದ್ರ ಮತ್ ನೋಡ, ಅದು ಇಳೆ ಬಿದ್ದತ್ತಲ್ಲ ನಿನ್ ಜುಟ್ಟು, ಇಳೋದು ಎಳ್ಕೊಂಡು ಹೋಗ್ತೀನಿ ನೋಡ್ ಮತ್ತೆ.
ಬರ್ರಿ ಬರ್ರಿ, ಹೋಗೋಣ, ಹೊತ್ತಾತ್.
ಯಪ್ಪ, ಏ ಇಲ್ಲಿ ಯಾಕೆ ಹೊಂಟಿರೆ? ಇದು ಯಾವ್ದೋ ಗವಿ ಇದ್ದಂಗ ಐತಲ್ಲೋ ಯಪ್ಪ ಇದು. ಅಲ್ಲ, ಈ ಗವಿ ನೋಡಿದ್ರೆ ಅಂಜಿಕ್ ಬರುತ್ತೆ, ಈ ಗವಿ ಒಳಗ್ ಹೊಂಟಿರಲ್ಲ. ಲೇ ಮಗನ ಸಿದ್ಧ, ಇದಲ್ಲಿ ನಮ್ ದವ್ವದ ಲೋಕಕ್ಕೆ ಹೋಗೋ ದ್ವಾರ ಬಾಗ್ಲಲ್ಲಿ ಇದು ಸುರಂಗ ಮಾರ್ಗ, ಸೀಕ್ರೆಟ್ ಮಾರ್ಗ ಇದು. ಅಯ್ಯೋ ದೇವ್ರಿ, ಹೌದಾ? ಅಲ್ಲ, ನಾವು ಇದನ್ನ ದಿನಾ ಹೊಲಕ್ಕ ಪೊಲಕ್ಕ ಹೋಗಂಬಂದ್ ನೋಡ್ತಿದ್ದೀವಿ ಬಿಡು. ಆಮೇಲೆ ಹುಡುಗರು ಒಬ್ನು ಅಡಿಕೊಳ್ಳೋ ಆಟ ಪಾಠ ಎಲ್ಲ ಆಡ್ತಾರ. ಆ ಒಳಗೆಲ್ಲ ಬಂದೈತಿ, ಒಳಗೆಲ್ಲೈತಿ? ಒಂದ್ ಚೂರತ್ತ ಹೋಗತ್ಲೆ ಒಳಗತ್ತ ಒಂದೇನ ಕಲ್ಲು ಅಡ್ಡ ಐತಪ್ಪ. ಅಯ್ಯ, ನಾವೆಲ್ಲ ಸಣ್ಣವ್ರದ್ದೇ ಹೋಗಿದ್ವಿ, ಈಗ ದೊಡ್ಡವ್ರದ್ದು ತಿಳುವಳಿಕೆ ಬಂದೈತಲ್ಲ, ಅಂಜಿಕ್ ಬಂದು ಹೋಗಲ್ ಬಿಡು. ಆ ಮುಂದ್ಕತೆ ದಾರಿ ಇಲ್ಲಪ್ಪ ಅದು. ಈಗ ನೀವ್ ಹೆಂಗ್ ಹೋಗ್ತೀರಿ?
ಅಯ್ಯೋ, ಅದು ನಿಮ್ ಕಣ್ಣಿಗೆ ಕಾಣಲ್ಲ, ನಮ್ ಕಣ್ಣಿಗೆ ದಾರಿ ಐತಿ. ನಿಮಗ ಕಲ್ ಕಾಣ್ತೈತೆ ಅಷ್ಟೇ. ಅದಕ್ಕೆ ದೆವ್ವಗಳ ಲೋಕನ ಬೇರೆ, ಮನುಷ್ಯರ ಲೋಕನ ಬೇರೆ. ನಿಮ್ಮ ಕಣ್ಣಿಗೆ ಕಾಣೋದು ನಮ್ ಕಣ್ಣಿಗೆ ಕಾಣಲ್ಲ, ನಮ್ ಕಣ್ಣಿಗೆ ಕಾಣೋದು ನಿಮ್ ಕಣ್ಣಿಗೆ ಕಾಣಲ್ಲ ಅಷ್ಟೇ. ಈಗ ಬಾ.
ಅಯ್ಯೋ ಇವನವನ. ಅಲ್ಲ ಯಪ್ಪ, ಈಗ ಚಿಗವ ಕಣ್ಣಿಗೆ ಕಾಣಲ್ಲ ಅಂದ್ಮೇಲೆ ನೆನಪಾತ್ ನೋಡು. ಅಲ್ಲ, ಮತ್ ನನ್ನ ಅವ್ರು ಯಾರ ಕಣ್ಣಿಗೆ ಕಾಣ್ಲಾರ್ದಂಗ್ ಮಾಡ್ತೇನೆ ಅಂದಲ್ಲ, ಮತ್ ಮಾಡೇ ಇಲ್ಲಲ್ಲ. ಅಯ್ಯೋ ಹೌದು ನೋಡು ಸಿದ್ಧ, ನೆನಪು ಮಾಡಿ ಬೇಸ್ ಮಾಡಿದ್ ನೋಡ್ಲಿ. ತಡಿ. ಯಪ್ಪ, ಏನೋ ಇದು? ಒಮ್ಮೆ ಮಕ್ಳಿಗೆ ಏನೋ ಒಂಥರ ಬೆಳಕು ಇದೇನೋ ಯಪ್ಪ, ಇದೇನೇನೋ ಹಾರಾಡಕತ್ತೈತಲ್ಲ, ಏನಪ್ಪ ಇದು? ಹಾ, ಇದ ನೋಡು ಮಾಯಾಮಂತ್ರದ್ದು. ಇದು ಇರೋವರೆಗೂ ನೀನ್ ಯಾರ ಕಣ್ಣಿಗೂ ಕಾಣಂಗಿಲ್ಲ. ಬಾ ನಮ್ಮಿಂದ. ಅಯ್ಯ, ನಾ ಯಾರ ಕಣ್ಣಿಗೆ ಕಾಣಲ್ಲ, ಯಾರ ಕಣ್ಣಿಗೆ ಕಾಣಲ್ಲ. ಆ, ಯಪ್ಪ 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 ಯಪ್ಪ, ನನ್ ಗಟ್ಟಿ ಹಿಡ್ಕೊರ ಯಪ್ಪ ಯಪ್ಪ. ಇದೇನೋ ಯಪ್ಪ ಇದು, ಎಷ್ಟು ಅಂಜಿಕೆ ಐತಿ ಕಾಲಾಗೆಲ್ಲ. ಇಲ್ಲೋಡ ದೆವ್ವ, ಇಲ್ಲೋಡ ಯಪ್ಪ, ಅಂಜಿಕೆ ಯಪ್ಪ, ಹಿಡ್ಕೋ ನನ್ನ. ಲೇ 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 ಮಗನ ಸಿದ್ಧ, ಅಂಜಬೇಡಲೇ, ನಾವು ಅದೀವಿಲ್ಲ. ನೀ ಯಾರ ಕಣ್ಣಿಗೆ ಕಾಣಂಗಿಲ್ಲ ಲೇ. ಇಲ್ಲಿ ಯಾವ ದೇವ್ಗಳ ಕಣ್ಣಿಗೆ ಕಾಣಂಗಿಲ್ಲ. ನಿನ್ನ ಕಣ್ಣಿಗೆ ಕಂಡ್ರಲ್ಲ ಅವ್ ಏನಾರು ಮಾಡಕ ಏನಿಲ್ಲ. ಸುಮ್ಮನಿರು ನೀನು, ಹಂಗ್ ಬಾಯ್ ಮಾಡ್ಬೇಡ.
ಅದಕ್ಕೆ ನಾ ಬಡ್ಕೊಂಡೆ, ಬೇಡ ಆಯ್ತನ್ ಕರ್ಕೊಂಬರೋದು, ಸುಮ್ಮನಿರು ಅಂತಂದು. ಎಲ್ಲ ನಾನು ಮಾತು ಕೇಳ್ತೀನಿ, ದೊಡ್ಡ ಮಗ ಅಂತಂದು ಹಂಗೆ ಹೇಳ್ಕೊಂಬಂದೆ.
ಏ ಚಿಗವ್ವ, ನೀವು ಸುಮ್ಮನಿರು. ನಿನ್ಗೇನ್ ಗೊತ್ತು? ನೀವು ಇಲ್ಲಿ ದೆವ್ವಗಳಾಗಿ ಇದ್ದಿದ್ದು ನಿಮ್ಗೆ ರೂಢ ಐತಿ, ನಿಮ್ಗೆ ಅಂಜಿಕ್ ಬರಲ್ಲ. ನಾವು ಮನುಷ್ಯರು ಅಪ್ಪ, ಇಂಥ ಭಯಾನಕರ ಇಂಥ ಇದ್ರೊಳಗ ಹೆಂಗ್ ಬರ್ಬೇಕು ಹೇಳು? ಅಂಜಿಕ್ ಬರಲ್ಲನ? ಹ್ಞೂ ಯವ್ವ, ನನಗಂತೂ ಹೆಂಗಾಗತ್ತೆ ಅನ್ನೋದು ಹೇಳಕ್ಕಾಗಲ್ ಬಿಡು ನಂಗೆ.
ತಿಮ್ಮ, ಬಾ, ಹೊತ್ತಾತ.
ಹ್ಯಾಪಿ ಮ್ಯಾರಿಡ್ ಲೈಫ್ ಕರಿಯಾ.
ಹ್ಯಾಪಿ ಮ್ಯಾರಿಡ್ ಲೈಫ್ ಬಿಳಿಪಿ.
ಹಾ, ಇವ್ರ ಹೆಸರು ಕರಿಯ ಬಿಳಿಪಿ ಅಂತ. ಅಲ್ಲ, ಆತಿರೋದು ಕರ್ರಗ ಅದನ? ಅಲ್ಲ, ಇದು ಆತಂತ ನೋಡಿ, ದೆವ್ವ ಕರ್ರಗನ ಐತಿ. ಈಕೆ ಇರೋದು ಅಲ್ಲ, ಈಕೆ ಅಂತ ನೋಡಿ, ದೆವ್ವ ಬಿಳೇನ ಐತಿ. ಇದು ಏನಿದೆ ಹೆಸರು? ಬಹುಶಃ ಯಾವ ಹೆಸರು ತಲೆ ಒಳದಿದ್ದಂಗಿಲ್ಲ, ಅದಕ್ಕ ತಾವ್ ತಾವ್ ಇಟ್ಕೊಂಡಿದ್ದಂಗ ಅದಾವು.
ಯಪ್ಪ ಯಪ್ಪ, ಅಲ್ಲೋ ಯಪ್ಪ, ಮದ್ವೆ ಅಂತಿದಿ, ಕಲ್ಯಾಣ ಮಂಟಪ ಪಲ್ಯಾಣ ಮಂಟಪ ಅಲ್ಲೆಲ್ಲ ಹಂಗಿಂಗ ಅಂತ ಏನೇನೋ ಆಸೆ ಇಟ್ಕೊಂಡು ದೊಡ್ಡದಾಗಿರುತ್ತ ಅನ್ ಬಂದೆ. ಇದೇನೋ ಮುರ್ಕುಲ್ ಮನ್ಯಾಗ ಐತಲ್ಲೋ ಯಪ್ಪ. ಲೇ ಸುಮ್ನಿರ್ಲೇ, ನಮ್ಮ ಕಡೆ ದೆವ್ವದ ಇದ್ರ ಪದ್ಧತಿ ಹೆಂಗಂದ್ರ, ಇನ್ನು ದೊಡ್ಡ ದೊಡ್ಡ ಅರಮನೆ ಅಲ್ಲ, ಹಂಗ ಈ ಅರಮನೆಗಳು ಬೀಳ್ ಬಿದ್ದಿರ್ತಾವಲ್ಲ, ಅದ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ. ಇದು ಭಾರಿ ರಿಚ್ ಕಲ್ಯಾಣ ಮಂಟಪ ಗೊತ್ತ ಇದು? Thank you Timma, thank you Timmi.
Thank you Timma, thank you Timmi. ಅಲ್ರಿ ಅಜ್ಜರ, ಯಾಕ್ರಿ ಇಷ್ಟು ಲೇಟ್ ಮಾಡಿದ್ರಿ? ನಾವು ನಿಮ್ದ ದಾರಿ ಹತ್ತಿದ್ವಿ. ನೀವು ನಮಗೆ ಭಾಳ ಆತ್ಮೀಯರಿ, ನಿಮ್ಗೆ ಅಷ್ಟು ಇದ್ರಲ್ಲೇ ಹೇಳಿದ್ವಲ್ರಿ. ಎಲ್ಲ ದೆವ್ವಗಳು ಆಗಲೇ ಊಟಕ್ಕೆ ಹೋದ್ರಿ, ನೀವೇ ನೋಡ್ರಿ ತಡ ಮಾಡಿ ಬಂದಿದ್ದು. ಹ್ಞೂನವ್ವ, ಇವ್ರದ್ದು ಭಾರಿ ಭಾಳ ಎಮರ್ಜೆನ್ಸಿ ಕೆಲಸ ಇತ್ತಲ್ಲಿ, ಬಿಟ್ಟು ಬರಕ್ಕೆ ಆಗಂತದು ಇದ್ದಿದ್ದಿಲ್ಲ. ಏನು ಮಾಡೋಕ್ಕಾಗಂಗಿಲ್ಲ, ಅಷ್ಟಿದ್ರೆ ಸಿಕ್ಕೊಂಬಿಟ್ಟಿದ್ದ ಪಾಪ. ಬಿಡಿಸ್ಕೊಂಬರಕ್ಕೆ ಇಷ್ಟೊತ್ತಾತ್ ನೋಡು. ಸತ್ ಮೇಲೆ ಸತ್ಯಕ್ಕೂ ಭಾಳ ಕಷ್ಟ ಇತ್ತಿತ್ತು ಜೀವನ.
ಯಪ್ಪ ಯಪ್ಪ, ಇಲ್ಲಿ ಬಾ ಇಲ್ಲಿ. ಏನ್ ಲೇಸಿದ್ದ ಆಗ್ಲೇ ಕರಿಬೇಡ, ಏನು ಒಂದಸಲ ಕೇಳು. ಅಲ್ಲ ಯಪ್ಪ, ಅವು ದೆವ್ವ ನೀವು ದೆವ್ವ, ಮತ್ತ ಅವ್ರ ಯಾಕ ನಿನಗ ಅಜ್ಜ ಅಮ್ಮ ಅಂತ ನನ್ ಕರೆಯಕತ್ತಾರ ನಿಮಗ? ಏ ಒಬ್ಬ ಶೇನಿ ಒಬ್ಬ ಶಿಮಂಗ್ನ, ಅಲ್ಲಲ್ಲಿ ಅವರು ಸಣ್ಣವ್ರು ಓದಿಲ್ಲ, ಸಣ್ಣ ವಯಸ್ಸಿಗೆ ಸತ್ತಾರ, ಸಣ್ಣ ವಯಸ್ಸಿನ ದೆವ್ವಗಳವು. ನಾವು ವಯಸ್ಸಾದ್ಮೇಲೆ ಸತ್ತಿ ವಯಸ್ಸಾದ ದೆವ್ವಗಳು. ಮತ್ತು ಅವ್ರಿಗೆ ನಾವು ಹಿರಿಯರಲ್ಲನ, ಅವ್ರಿಗೆ ನಾವು ವಯಸ್ಸಾದರಲ್ಲನ, ಅದಕ್ಕೆ ನಮ್ಗೆ ಅಜ್ಜ ಅಮ್ಮ ಅಂತಾರೆ. ಅಷ್ಟು ಬುದ್ಧಿಲ್ಲ ಅನ್ಲೇ. ಓ ಹಂಗ, ಹ್ಞೂ ಆತು ಯಪ್ಪ. ಭಾಳ ಹೊಟ್ಟೆಸ್ತೈತೆ ಬಾರ, ಏನೋ ಜಗ್ಗಿ ಐಟಮ್ಸ್ ಮಾಡ್ಸಿರ್ತಾರ ತಿನ್ನಿ ಅಂತ ಅಂದು ಬಾಯ ನೀರು ಆಯ್ತು ಬಾ, ಏನು ಮಾಡ್ಸಿರ್ತಾರ ನೋಡಂಬಾ. ಏ ಅದ್ರಾಗಿನ್ಲೇ ಭಾರಿ ಐಟಮ್ಸ್ ಮಾಡ್ಸಿರ್ತಾರ, ಬಾ ತಿನ್ನಿ ಅಂತ. ಯಪ್ಪ ಯಪ್ಪ, ಒಂದು ನಿಮಿಷ ಒಂದು ನಿಮಿಷ. ಅಲ್ಲೋ ಯಪ್ಪ, ಅಲ್ಲ ಭಾರಿ ಐಟಮ್ಸ್ ಮಾಡ್ಸಿರ್ತಾರ ಅಂತಂದು ಆ ತಲೆ ಬುರುಡಿ, ಕೈ ಕಾಲು ಸುಡುಗಾಡೆನೋ ಅದು ಇದು, ಇಲ್ಲ ಅಂದ್ರೆ ಆ ತಲೆ ಬುರುಡ್ಯಾಗನ್ನ ತಾಟು, ಎಲುಬುನ ಚಮಚೆ ಹಂಗೇನಾರ. ಯಪ್ಪ ನನಗೆ ಒಲ್ಲಪ್ಪ ಒಲ್ಲ, ಇಲ್ಲೆಲ್ಲ ನೋಡ್ರೆ ಹಂಗ ಅನ್ಸತೈತೆ, ಅಂಜಿಕೆ ಬರತೈತಿ. ಏ ಹಂಗಿಲ್ಲಲೇ, ದೆವ್ವಗಳು ನೀ ತಿನ್ನೋ ದೆವ್ವಗಳು ತಾವು ಏನಾರ ಬೇರೆ ಬೇರೆ ಇದ್ರಾಗ ತಿನ್ನೋದು ಪನ್ನೋದು, ದೆವ್ವಗಳು ಮನುಷ್ಯರನ್ನ ಉಂಡ ಮಾಡ್ಕೊಂಡು ಕುಡಿಯೋದು ಹಿಂಗೆಲ್ಲ ಮಾಡ್ತಾವು. ಆದ್ರೆ ಇಂಥ ಮದುವೆ ಸಂದರ್ಭದೊಳಗೆ, ಶುಭ ಸಂದರ್ಭದೊಳಗೆ ಒಬ್ಬರನ್ನ ಜೀವನ ಬಲಿ ಕೊಟ್ಟು ಆಮೇಲೆ ಈ ದೆವ್ವದ ಎಲುಬು ಪಲುಬು, ಮನುಷ್ಯರದ ಎಲುಬು ಪಲುಬು, ಮಡಿ ಮೈಲಿಗೆ ಅಂತೆಲ್ಲ ದೆವ್ವಗಳಿಗೂ ಇರುತ್ತೆ. ಹಾಗೆಲ್ಲ ಮಡಿ ಮೈಲಿಗೆ ಅಂತಂದು ಮಾಡ್ತಾರ. ಹಾಗಾಗಿ ಎಲ್ಲ ಈಗ ಹೆಂಗೆ ಮನುಷ್ಯರು ದೊಡ್ಡ ದೊಡ್ಡ ದಬರ್ಯಾಗ ಅಡುಗೆ ಮಾಡಿ ಚಲೋ ಚಲೋ ಮಾಡ್ತಾರಲ್ಲ, ಹಂಗೆ ಮಾಡ್ತಾರ. ಬಾ, ನಿನ್ಗೇನು ಅಂಥದ್ದೇನು ತ್ರಾಸಿಲ್ಲ ಬಾ. ಹೌದಾ, ಹಂಗಿದ್ರೆ ಬಾ ಹೋಗೋಣ ಊಟ ಮಾಡಕ್ಕೆ.
ಅಜ್ಜರ ಹೋರಿ ಊಟ ಮಾಡೋರಿ, ಅಮ್ಮಾರನ್ನ ಕರ್ಕೊಂಡು. ಅಡಿಗೆ ಭಾರಿ ಮಾಡ್ಸಿವ್ ನೋಡ್ರಿ. ಹೌದಾ ಬಿಡಪಿ, ಏನ್ ಮಾಡ್ಸಿರಿ ಅಡಿಗೆನ? ಅಮ್ಮಾರ ಅಡಿಗೆ ನೋಡ್ರಿ, ಮಸಾಲ ಪೂರಿ, ಆಮೇಲೆ ಸ್ವೀಟ್ಗಳು ಎಷ್ಟು ಐಟಮ್ಸ್ ಬಿಟ್ಟ ನೋಡ್ರಿ, ಅಷ್ಟು ಸ್ವೀಟು, ಅವಕ್ಕ ಪೂರಿ ಕರಿ, ಆಮೇಲೆ ಎಲ್ಲ ರೈಸ್ ಐಟಮ್ಸ್, ಆಮೇಲೆ ಇವು ನಾನ್ ವೆಜ್ ತಿನ್ನೋರಿಗೆ ಸೈಡ್ಗೆ ತಂದೂರಿ ರೊಟ್ಟಿ ಜೊತೆಗೆ chicken kebab, chicken mutton, chicken lollipop, mutton, mutton kebab, mutton biryani, ಎಲ್ಲ ನಾನ್ ವೆಜ್ ತಿನ್ನೋರಿಗೆ ಅದು, ವೆಜ್ ತಿನ್ನೋರಿಗೆ ಈ ಸೈಡು. ಒಟ್ಟ ಚಲೋ ಭಾಳ ಮಾಡ್ಸಿರಿ, ಹೋರಿ ಊಟ ಮಾಡೋರಿ.
ಅಜ್ಜರ ನಿಮ್ಮ ಆಶೀರ್ವಾದ ಇಲ್ರಿ ನಮ್ಮ ಮೇಲೆ, ಒಂದು ಹತ್ತಾರು ಮಕ್ಕಳನ್ನ ಹಡ್ಕೊಂಡು ಸುಖದಿಂದ ಇರಂತ ಆಶೀರ್ವಾದ ಮಾಡ್ರಿ. ಹ್ಞೂನಪ್ಪ, ಇಬ್ಬರೂ ಸೇರಿ ಆಶೀರ್ವಾದ ಮಾಡ್ತೀವಿ ನೋಡು. ವರ್ಷದೊಳಗೆ ಆ ಮಕ್ಕಳಾಗ್ಲಿ ಒಂದು ಹತ್ತಾರು ಮಕ್ಕಳು ತಂದೆ ತಾಯಿ ಆಗಿ ಸುಖದಿಂದ ಇರಪ್ಪ.
ಹೌದೌದು, ಹತ್ತಾರು ಮಕ್ಕಳು ತಂದೆ ತಾಯಿಯಾಗಿ ಮತ್ತೆ ದೋಗಳು ಸಂತಾನ ಬೆಳೆಸ್ರಿ.
ಅವನು ಇದೇನ್ ಲೇನು ಯಪ್ಪ ದೇವ್ರೆ. ಅಲ್ಲ, ನಮ್ಮಪ್ಪ ನಮ್ಮವ್ವ ನೋಡು, ಅಲ್ಲ ನಮ್ಮ ಚಿಗವ್ವ ಅವ್ರಿಗೆ ಹಿಂಗ ಆಶೀರ್ವಾದ ಮಾಡೋದು. ಅಲ್ಲ, ದೌಗಳೆಲ್ಲರ ಮಕ್ಕವನ ಯಪ್ಪ, ಏನು ಕೇಳಬಾರ್ದು ಕೇಳಾಕತ್ತೀನಿ, ನೋಡಬಾರ್ದು ನೋಡಾಕತ್ತೀನಿ. ನಗ್ಬೇಕೋ ಅಳ್ಬೇಕೋ ಹಂಚ್ಕೋಬೇಕೋ ಗೊತ್ತಾಗೋಲ್ತು. ಇವ್ರು ಮಾತಾಡೋದಕ್ಕ ಬಿದ್ದು ಬಿದ್ದು ನಗಂಗಾಗತ್ತ, ಆದ್ರೆ ದೌಗಳು ಅಂಜಿಕ್ ಬರುತ್ತ. ಯಪ್ಪ ದೇವ್ರೆ. ಅಯ್ಯೋ ಯಪ್ಪ, ಆಗಲೇ ಅಡಿ ಖಾಲಿನ ಬಂದೈತಲ್ಲೋ ಮರಯ್ಯ.
ಅದಕ್ಕೆ ನಾ ಬಡ್ಕೊಂಡೆ, ನಾ ಬಡ ಬಡ ಹೋಗಂಬರ್ರಿ ಅಂತಂದು. ನೀವು ಈ ಮಗನ ಅಂಟ್ ಹಚ್ಕೊಂಡು ಇಷ್ಟೊತ್ತು ಮಾಡಿದ್ರೆ ನೋಡು ಎಷ್ಟು ಐಟಮ್ಸ್ ಖಾಲಿ ಆದವು ಏನಿಗಾಗ್ಲೇ.
ಅಪ್ಪ ನೋಡ್ ನೋಡು, ನನ್ನಿಂದ ಹೊತ್ತಾತ ಏನು ತಂದ್ಲಿಂದ ಹೊತ್ತಾತ. ಈ ಚಿಗೋ ಒಂಚೂರು ಬೇಸಿಗೆ ಹೇಳು. ಅಲ್ಲ, ತಾನ ಮೇಕಪ್ ಮಾಡ್ಕೊಂತ ಆಟೋ ತನಕ ನಿಂತ್ಕೊಂಡು ಹೊತ್ತು ಮಾಡಿದ್ದು ಈಗ ನನ್ನ ಮೇಲೆ ಹಾಕಕ ತಗೋಡು. ಹೌದ್ಲೇ ಮಗನ, ತಂದ ತಪ್ಪಿಟ್ಕೊಂಡು ಮತ್ತೆ ಹೇಳಕ್ ಬರ್ತಾ. ಏ ಆತು ಬರ್ರಿ ಬರ್ರಿ, ಮತ್ತೆ ಮುಂದಿನ ಐಟಮ್ ಖಾಲಿ ಕೊಬ್ಬರಿ ತಿನ್ಬರ್ರಿ ಬಡ ಬಡ. ಯಪ್ಪ ಮಗನ ಸಿಗ್ದ ನೋಡ್ದೆ ನಮ್ದು ಬೂತುಗಳು ಮದ್ವಿನ ನೋಡ್ಬೇಕು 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 ಅಂದಲ್ಲ, ನೋಡ್ದೆ.
ಯವ್ವ, ನನಗರ ಹೊಟ್ಟೆ ಕಡೆ ಕತ್ಬಿಟ್ಟಿತ್ರಿ. ಎಲ್ಲಿ ನಿಮ್ಮ ಮಗ ಅಲ್ಲೇನೇ ಅವಾಂತರ ಆಕಸ್ಮಿಕ ಮಾಡಿ ಎಲ್ಲರಿಗೆ ಕಣ್ಣಿ ಕಾಣಂಗ್ ಮಾಡ್ಬಿಡ್ತಾನ ಅಂತ ಮಾಡಿದ್ದೆ.
ಅಲ್ಲೇ ಅವಾಂತರ ಮಾಡಕ್ಕೆ ನಾನು ಏನು ಕಣ್ಣಿಗೆ ಕಾಣಂಗೆ ಮಾಡಿದ್ದೇನೆ? ನಾನು ಅದು ಕಣ್ಣಿಗೆ ಕಾಣ್ಲಾರ್ದಂಗ ಯಾರ ಕಣ್ಣಿಗೆ ಕಾಣ್ಲಾರ್ದಂಗ ಮಾಡಿದ್ದೆ. ಬಿಡು, ನನ್ನ ಮಗನ ಹೊಟ್ಟೆ ಏನಾರ ನೀನು ಬಿ ಕಣ್ಣಕ್ಕ ಸೂರ ಆಗ್ಬಿಟ್ಟಿದ್ದವ. ಛೇ, ಅಂದ್ರೂ ಏನೋ ಹೇಳು ಯಪ್ಪ, ಮನುಷ್ಯರ ಮದುವೆ ಆದಂಗ ದೆವ್ಗಳ ಮದುವೆ ಅಲ್ ಬಿಡಪ್ಪ ಯಪ್ಪ. ಮನುಷ್ಯರದು ಬಾ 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 ಭಾರಿ ಬೀಗ್ರು ಬಿಜ್ರು ಅವರು ಇವ್ರು ಅಂತ ಭಾಳ ಚಂದ ಇರುತ್ತಪ್ಪ. ಇಲ್ಲಿ ಏನು ಹಂಗೇನು ಅನಿಸ್ಲಿಲ್ಲಪ್ಪ. ಯಾರ ಪಾಡಿಗೆ ಅವು ದೆವ್ಗಳು ಬಂದು ಅದೇನೋ ಮದುವೆ ವರ್ಷಕ್ಕದು ಇದನ್ನ ಹೇಳಿದ್ವು, ಎಲ್ಲಾರು ಅವ್ರ ಪಾಡಿಗೆ ಉಂಡ್ರು ಹೋದ್ವು. ನಮ್ದಂಗೆಲ್ಲ ಕುಂತು ಪಂಟ್ ಬಡೋದು, ವಾರಗಟ್ಲೆ ಟೆಂಟ್ ಹೂಡಿ ವಾರಗಟ್ಲೆ ವಿಜೃಂಭಣೆ ಮದ್ವೆ ಮಾಡಿ ಆಮೇಲೆ ಇದೇನೋ ಪಂಜಿಪುರಂಗ ಅಲ್ಲಿ ನಮ್ಮದೆಲ್ಲ ಎಷ್ಟು ಖುಷಿ ಎಷ್ಟು ಸಂಭ್ರಮ. ಮನುಷ್ಯರದಂಗೆ ಆಗಲ್ಲ ಬಿಡಪ್ಪ.
ಮಗನ ಸಿದ್ಧ, ಒಂದ್ ಕೆಲಸ ಮಾಡ್ತೀಯಲ್ಲ?
ಏನು ಹೇಳ್ಬೇಕು ಚಿಕ್ಕವ, ಮಾಡೋದೆಚ್ಚ ಏನು ಹೇಳು, ನೀ ಹೇಳೋದೆಚ್ಚ.
ಅಲ್ಲಲ್ಲ ಮಗನ, ನೀನ್ಯಾಕ ನಿಮ್ಮ ಅಪ್ಪಂದು ನಂದು ಈ ನಿಮ್ಮ ಮನುಷ್ಯರಂಗ ವಿಜೃಂಭಣೆ ಮದುವೆ ಯಾಕೆ ಮಾಡಬಾರ್ದು?
ಆ ಬಂದವರೆಲ್ಲ ಕಲ್ ತೊಗೊಂಡ್ ಹೊಡಿತಾರ. ಯಾಕಂದ್ರ ಗೌಡಗೆ ಈಗಾಗಲೇ ಬುದ್ಧಿಲ್ಲ ಅಂತಾರೆ, ನಾಳೆ ಇದಕ್ಕೆ ಹುಚ್ಚಿಗೆ ಚಿಡಿತಾನ ಅಂತಂದು ಕಲ್ ಕಲ್ ತೊಗೊಂಡ್ ಹೊಡಿತಾರ ನನಗೆ.
ಯಾಕ ಅಂತವೇನ್ ಮಾಡ್ತೀನಿ ನೀನ್ ಕಲ್ ತಗೊಂಡ್ಬಿಡಂತದ?
ಹೇಳ ನೀನ ಚಿಗವ ಚಿಗವ್, ನನಗೆ ಬುದ್ಧಿ ಇಲ್ಲ ಅಂತಾರೆ ಎಲ್ಲರೂ, ನಿಮಗೆ ಬುದ್ಧಿ ಇತ್ತಿಲ್ಲ ಅಲ್ಲ. ನೀವಿಬ್ರು ಯಾರ ಗಣಿ ಕಾಣ ನನಗೊಬ್ಬತ್ತಿಗ ಕಣ್ಣಿ ಕಾಣ್ತೆ ಅಂತ ಹೇಳಿರಿ. ಈಗ ನಾನು ಏನಾರ ಮನುಷ್ಯರಂಗ ಮದ್ವೆ ಮಾಡಿದ್ರೆ ಊರ್ ಮಂದಿ ಹತ್ತಾರು ಊರ್ ಮಂದಿ ಎಲ್ಲರೂ ಬರ್ತಾರೆ. ಅವ್ರ ಮುಂದೆ ಏನು ಇಲ್ಲೇ ನಮ್ಮ ಅಪ್ಪ ನಿಂತಾನ ಇಲ್ಲ ನಮ್ಮ ಚಿಗವ್ ನಿಂತಾಳ ಅಂತ ನಾನು ಮುಟ್ ಮುಟ್ ನೋಡ್ರಿ ಅಂತ ಕೈ ಮುಟ್ಟಿಸ್ಲೆ ಮುಟ್ಟಿದ್ರೆ ಸಿಗ್ತೀರಾ ನೀವೆಲ್ಲರ? ಕಣ್ಣಿಗಾರ ಕಾಣ್ತೀರ? ಮಂದಿ ನೋಡಿದವರು ಕಲ್ಲು ಕಲ್ಲಿಲ್ಲ ಹೊಡಿತಾರ ನನ್ನ. ಮಗನ ಸಿದ್ಧ, ಆಕಿಗೆ ನಮ್ನಿ ವಯಸ್ಸಾಗೈತೆ, ಆ ರೂಮರು ಇಲ್ಲ ಏನು ತಲೆ ಕೆಡಕತ್ತಂಗೈತೆ ಬರ್ಬರ್ತ ಸುಂಬಿಡಪ್ಪ. ನಾನು ನಿಮ್ಮ ಚಿಗವನ್ ಮಾತೇನು ಕೇಳ್ತಿದ್ದಿ? ಬಾ ಮನೆಗೆ ಹೋಗೋಣ. ಯಪ್ಪ, ನಿನ್ನ ಹೆಂಡತಿ ನಿಮ್ಮವ್ವ ಹುಡುಕ್ತಿರ್ತಾರ, ಅವಾಗನ ಏನು ಅವಾಂತರ ಆಗೈತನ ಅಂತ ಅಷ್ಟು ನಮ್ನಿ ಮಾಡಿದ್ರು, ಈ ಮಾತು ಹುಡುಕ್ತಿರ್ತಾರ. ಬಾ ಹೋಗಂಬ ಬರ್ರಿ, ಮಾಡಬೇಡ, ಮನೆಗೆ ಹೋಗಂಬರ್ರಿ.
ಇನ್ ನೀನೆಲ್ಲ ಹೋಗ್ತಿ ಮನೆಗೆ? ಆಗ್ಲೇ ಕತ್ಲಾಗೈತಿ, ಬಾ ನಮ್ ನುಗ್ಗಿ ಗಿಡಕ್ಕೆ ಹೋಗೋಣ, ಹೋಗೋಣ.
ಹೌದು ತಗೋಯಪ್ಪ, ನೀನು ಚಿಗ ಹೋಗಿ ನುಗ್ಗಿ ಕಡೆದ ಜೋತಾಡಿ ಮಕ್ಕೋ ಹೋಗ್ರಿ, ನಾನು ಮನೆಗೆ ಹೋಗಿ ಮಕ್ಕೋತೀನಿ. ನಿನ್ನ ಹೆಂಡತಿ ಎಲ್ಲಿ ಹೋಗಿದ್ದೆ ಅಂತ ಕೇಳಿ ಏನು ಹೇಳ್ತಿ? ಹೇಳ್ತೀನಿ ಮತ್ತೆ, ಅಪ್ಪನ ಕೂಟಾಗ ದೆವ್ಗಳ ಮದ್ವೆಗೆ ಹೋಗಿದ್ದೆ, ಮಸ್ತ್ ಊಟ ಮಾಡ್ಕೊಂಡ್ ಬಂದೀನಿ, ಊಟ ಏನು ಬೇಡ ಅಂತ ಹೇಳ್ತೀನಿ.
ತಗೊಳಪ್ಪ. ಹಾ, ಹೇಳ್ತಾನಂತ ನೋಡಿ ನಿನ್ ಮಗ ಅಲ್ಲಿ.
ಲೇ ಲೇ ಮಬ್ಬುಷೇನಿ, ಹೇಳಬೇಡ ಲೇ, ಇಲ್ಲಿ ನಡೆದದ್ದು ಯಾರ ಮುಂದೆ ಹೇಳ್ಬೇಡ. ಯಾಕಂದ್ರೆ ಇಂಥವೆಲ್ಲ ಹೇಳೋ ವಿಚಾರ ಎಲ್ಲ ಹೇಳಿದ್ರು ಯಾರೂ ನಂಬಂಗಿಲ್ಲ, ಮತ್ತು ನೀನ ಹುಚ್ಚ ಅನಿಸ್ಕೊಂತಿದ್ದಿ ಅಂತ ಹೇಳಕ್ಕೂ ಹೋಗ್ಬೇಡ, ಸುಮ್ಮನೆ ಬಿಡು. ಹಾ ಹೌದಲ್ಲ ಯಪ್ಪ, ಮರ್ತ ಬಿಟ್ಟಿದ್ದೆ. ಹೇಳೋದು ಹೇಳಲ್ಲಪ್ಪ ಯಪ್ಪ, ಈಗಾಗಲೇ ನಾನು ನಮ್ಗೆ ಬುದ್ಧಿಲ್ಲ ಅಂತಾರ, ಮತ್ತೆ ಹುಚ್ಚು ಹುಚ್ಚು ಅಂತ ನಿಂತ್ರೆ ಏನು ಮಾಡಲಿ? ಹೇಳಲ್ಲಪ್ಪ ಹೇಳಲ್ಲ.